ನಮಸ್ತೆ ಆತ್ಮೀಯರೇ, ತುಂಬ ಜನ ನಮ್ಮ ವಿಡಿಯೋಗಳನ್ನ ನೋಡಿ, ನಾವು ತೋಟ ಮಾಡ್ತಿರೋದನ್ನೆಲ್ಲ ನೋಡಿ ಖರ್ಚು ವೆಚ್ಚದ ಬಗ್ಗೆ ಮಾತನಾಡ್ತಾ ಇಲ್ಲ, ಲಾಭ ನಷ್ಟದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಇದು ಎಷ್ಟು ಖರ್ಚು ಬೀಳ್ತದೆ, ಏನಾಗ್ತದೆ ಅಂತ ತುಂಬ ಜನ ಆಗಾಗ ಪ್ರಶ್ನೆ ಕೇಳ್ತಾ ಇರ್ತಾರೆ, ವೈಯಕ್ತಿಕವಾಗಿಯೂ ಫೋನ್ ಮಾಡಿ ಕೇಳ್ತಾರೆ. ಒಂದು ತಿಳ್ಕೊಳ್ಳಿ, ಈ ಖರ್ಚು ವೆಚ್ಚ ಲಾಭ ನಷ್ಟದ ಬಗ್ಗೆ ಎರಡನೇದಿರಲಿ. ಮೊದಲನೇದು ನೀವು ಮಾಡಬೇಕಾಗಿರೋದು, ಕನಿಷ್ಠ ನೀವು ಭೂಮಿಯಲ್ಲಿ ಹುಟ್ಟಿದ್ದಕ್ಕೆ 1 ಎಕರೆ ಜಮೀನಿಗಾದ್ರೂ ವಿಷ ಇಲ್ಲದೇ ಕೃಷಿ ಮಾಡಲಿಕ್ಕೆ ಅಭ್ಯಾಸ ಮಾಡಿ. ಇದರಿಂದ ಏನು ಲಾಭ ಅಂತ ತುಂಬ ಜನ ಕೇಳ್ಬೋದು. ಇಲ್ಲಿ ಲಾಭ ಲೆಕ್ಕವಿಲ್ಲದಷ್ಟು ಲಾಭ ಇದೆ. 1 ಎಕರೆಗೆ ನೀವು ಫರ್ಟಿಲೈಸರು, ಕೆಮಿಕಲ್ಲು, ಮಿನರಲ್ಲು ಇಲ್ಲದೇ ನೀವು ಕೃಷಿ ಮಾಡೋದ್ರಿಂದ 1 ಎಕರೆ ಭೂಮಿಯನ್ನು ನೀವು ಶುದ್ಧವಾಗಿ ರಕ್ಷಣೆ ಮಾಡ್ದಂಗೆ ಆಗ್ತದೆ. ಅಲ್ಲಿ ಕೋಟ್ಯಾಂತರ ಜೀವಿಗಳನ್ನು ಉಳಿಸ್ದಂಗೆ ಆಗ್ತದೆ. ಆಮೇಲೆ ಅಲ್ಲಿ ಸಾವಿರಾರು ಮರ ಗಿಡಗಳು ಬೆಳೆಯೋದ್ರಿಂದ ನಿಮ್ಮ ಪರಿಸರ ಬಹಳ ಚೆನ್ನಾಗಿರ್ತದೆ. ಮತ್ತೆ ಅಲ್ಲಿ ಬೆಳೆದಂಥ ಆಹಾರವನ್ನ ನೀವೇ ತಿನ್ನೋದ್ರಿಂದ ಅದು ನಿಮ್ಮ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರ್ತದೆ. ನಿಮ್ಮ ದೇಹದಲ್ಲಿ, ನಿಮ್ಮ ಮನೆಗಳಲ್ಲಿ, ನಿಮ್ಮ ಕುಟುಂಬಗಳಲ್ಲಿ ಆರೋಗ್ಯದ ನೆಲೆ ಊರ್ತದೆ. ನೀವು ಇವಾಗ ಎಲ್ಲ ರೀತಿಯ ಆಹಾರಗಳನ್ನ ತಿಂದು BP, sugar, liver, kidney, pancreas ಇವುಗಳೆಲ್ಲಗಳಿಗೆ ಔಷಧಿ ತಗೊಂಡು ತಿನ್ನೋ ಬದಲು ನಿಮ್ಮ ತೋಟದಲ್ಲೇ ಒಂದು ಕೃಷಿ ಮಾಡಿ ಅಲ್ಲಿಯದೇ ಆಹಾರವನ್ನು ತಿಂದಾಗ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮ್ಮ ಹಾಸ್ಪಿಟ್ಲ್ ಖರ್ಚು ಕಡಿಮೆ ಆಗುತ್ತೆ, ಆಮೇಲೆ ನಿಮ್ಮ ಆಯಸ್ಸು ಹೆಚ್ಚಾಗುತ್ತೆ. ಮತ್ತು ನಿಮಗೆ ನಾನು ಭೂಮಿಯಲ್ಲಿ 1 ಎಕರೆಯನ್ನು ಶುದ್ಧವಾಗಿ ಉಳಿಸಿದ್ದೀನಲ್ಲ ಅನ್ನೋ ಒಂದು ಸಮಾಧಾನ, ತೃಪ್ತಿ ಮತ್ತು ಪುಣ್ಯ ನಿಮಗೆ ಲಭಿಸ್ತದೆ. ಇಷ್ಟನ್ನ ಅರ್ಥ ಮಾಡಿಕೊಂಡು ಕೃಷಿ ಮಾಡಿ. ನಷ್ಟ ಅಂತೂ ಇಲ್ಲ ನಿಮಗೆ. ಈ 1 ಎಕರೆ ನಾವು ಮಾಡುವಂಥ ಮಾಡಲ್ ಫ್ಲ್ಯಾಟು 2 ಎಕರೆ ಮಾಡುವಂಥದ್ರಲ್ಲಿ ನಿಮಗೆ ನಷ್ಟ ಅಂತೂ ಇಲ್ಲ, ಲಾಭ ಯಥೇಚ್ಛ ಲಾಭ ಇದೆ. ಆದರೆ ಅದನ್ನು ಬರೀ ನೀವು ಕೇವಲ ಬೆಳೆದು ಮಾರ್ಕೆಟಲ್ಲಿ ಮಾರೋದು ಮಾತ್ರ ಅಲ್ಲ, ಅದನ್ನು ಮೌಲ್ಯವರ್ಧನೆ ಮಾಡಿ ಅದನ್ನು ನೀವೇ ನಿಮ್ಮದೇ ಬ್ರ್ಯಾಂಡಲ್ಲಿ ಮಾಡಿದಾಗ ನಿಮಗೆ ಹೆಚ್ಚು ಲಾಭವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಅದಿರಲಿ, ತುಂಬ ಜನ ಕೇಳೋದು ನೇರವಾಗಿ ಏನು ಖರ್ಚು ಬೀಳ್ತದೆ ಅಂತ. ಚೆನ್ನಾಗಿ ತಿಳ್ಕೊಳ್ಳಿ ಆತ್ಮೀಯರೇ, ಈ ಕೃಷಿ ಮಾಡೋದ್ರಲ್ಲಿ ತುಂಬ ಭಾಳ ಸೂಕ್ಷ್ಮವಾಗಿ ಕೆಲವು ವಿಚಾರಗಳನ್ನ ಗಮನಿಸಬೇಕು. ಅದಕ್ಕೆ ನಾವು ತುಂಬ ಜನರಿಗೆ ಏನು ಹೇಳ್ತೀವಿ ಅಂದರೆ, ನಾವು ಚೌಡಿಕಟ್ಟೆಯಲ್ಲಿ ಇರೋದು, ಹುಣಸೂರು ತಾಲೂಕಿನ ಚೌಡಿಕಟ್ಟೆಯಲ್ಲಿ ಇರೋದು. ನೀವು ಮಾಡುವ ತೋಟ ಈ ಜಾಗದಿಂದ ಎಷ್ಟು ದೂರದಲ್ಲಿದೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ನಮ್ಮ ಚೌಡಿಕಟ್ಟೆಯಿಂದ ಎಷ್ಟು ದೂರದಲ್ಲಿದೆ, ಈಗ ಕೆಲವ್ರ ತೋಟ ನಮ್ಮ ಜಮೀನಿಂದ 100 ಕಿಲೋಮೀಟ್ರಲ್ಲಿ ಇರ್ಬೋದು, ಕೆಲವ್ರದ್ದು 200 ಕಿಲೋಮೀಟ್ರ್ ಇರ್ಬೋದು, ಕೆಲವ್ರದ್ದು 300 ಕಿಲೋಮೀಟ್ರ್ ಇರ್ಬೋದು.
ಆಗೇನಾಗ್ತದೆ, ನಾವು ಬಂದು ಮಾಡುವಂಥ ತೋಟಗಳ ಮೇಲೆ ಖರ್ಚು ವೆಚ್ಚವು ವ್ಯತ್ಯಾಸ ಆಗ್ತದೆ. ಮತ್ತೆ ನಂಬರ್ ಎರಡನೇದು ಏನಪ್ಪ ಅಂದ್ರೆ, ಈಗ ನಿಮ್ಮ ಭೂಮಿಯಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮಗೆ ಬರೀ ಕಾಡು ಬೆಳೆಸ್ಕೊಡಿ ಅಂತ ಹೇಳ್ತಾರೆ, ಅವ್ರದ್ದೊಂದು. ಮತ್ತೆ ಇನ್ನು ಕೆಲವರು ಏನ್ ಹೇಳ್ತಾರೆ, ನಮಗೆ ಒಂದು 4-5 ವರ್ಷ ಆದ್ಮೇಲೆ ನಮಗೆ ತಿಂಗಳು ತಿಂಗಳು ಇನ್ಕಮ್ ಬರೋ ಥರ ಮಾಡ್ಕೊಡಿ ಅಂತ ಹೇಳ್ತಾರೆ. ಇನ್ನು ಕೆಲವರು ನಮಗೆ ಯಾವುದೇ ಲಾಭ ಬೇಡ, ನಮಗೆ ಯಾವುದೇ ಇನ್ಕಮ್ ಬರೋದು ಬೇಡ, ನಮಗೊಂದು 10 ವರ್ಷ ಕಳೆದ ಮೇಲೆ ಅಲ್ಲಿ ನಾವು ಈಗ ಹೊರಗಡೆ ಏನು ದುಡಿತಾ ಇದ್ದೀವೋ ಆ ದುಡಿಮೆ ಅಷ್ಟು ನಮಗೆ ಸಂಪಾದನೆ ಆ ತೋಟದಲ್ಲಿ ಬರೋ ಥರ ನಮಗೆ ಮಾಡಿಕೊಡಿ ಅಂತ ಹೇಳ್ತಾರೆ. ಹೀಗೆ ಒಬ್ಬೊಬ್ಬರದ್ದು ಒಂದೊಂದು ಐಡಿಯಾ ಇರ್ತದೆ. ಕೆಲವರು ಫ್ರೂಟ್ ಮಾಡಲು ಇಷ್ಟಪಡ್ತಾರೆ, ಕೆಲವರು ತೆಂಗಿನ ಗಿಡವನ್ನು ನಟ್ಕೊಡೋದಕ್ಕೆ ಇಷ್ಟಪಡ್ತಾರೆ, ಇನ್ನು ಕೆಲವರು ಅಡಿಕೆ ಗಿಡವನ್ನ ಬೆಳೆಸ್ಕೊಡಿ ಅಂತ ಹೇಳ್ತಾರೆ. ಆಗ ಒಬ್ಬೊಬ್ಬರದ್ದು ಒಂದೊಂದು ಡಿಸೈನ್ಗೂ ಒಂದೊಂದು ಬೇರೆ ಬೇರೆ ರೇಟ್ ಬರ್ತದೆ. ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಮ್ಮನ್ನ ನೀವು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಸ್ಬೇಡಿ. ನೀವು ರೇಟಿನ ಬಗ್ಗೆನೇ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ಏನು ಅದನ್ನ ಓಪನ್ ಆಗಿ ಮಾತಾಡಕ್ ಆಗಲ್ಲ. ಯಾಕೆಂದ್ರೆ ಒಬ್ಬೊಬ್ಬರ ಅಭಿರುಚಿಗೆ ಒಂದೊಂದು ತರ ಇರ್ತದೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದ್ರೆ, ಅಲ್ಲಿ ನೀವು ತಗೊಂಡಿರುವಂತ ಜಮೀನು ಯಾವ ಮಣ್ಣಿನಿಂದ ಕೂಡಿದೆ, ಕಪ್ಪು ಮಣ್ಣ, ಕೆಂಪು ಮಣ್ಣ, ಇದ್ರ ಮೇಲೂ ಕೂಡ ಅಲ್ಲಿ ನಾವು ಮಾಡುವಂಥ ತೋಟಗಳು ವ್ಯತ್ಯಾಸ ಆಗ್ತದೆ, ಏರುಪೇರು ಆಗ್ತದೆ. ಕಪ್ಪು ಮಣ್ಣಿಗೆ ಒಂಥರದ ಕೃಷಿ ಮಾಡಿಸ್ಬೇಕು ನಾವು, ಕೆಂಪು ಮಣ್ಣಿಗೆ ಒಂಥರದ ಕೃಷಿ ಮಾಡಿಸ್ಬೇಕು. ಆಮೇಲೆ ಇನ್ನು ಕೆಲವರಲ್ಲಿ ಬೋರಲ್ಲಿ ನೀರು ಕಡಿಮೆ ಇರ್ತದೆ, ಇನ್ನು ಕೆಲವರಲ್ಲಿ ಬೋರಲ್ಲಿ ನೀರು ಜಾಸ್ತಿ ಇರ್ತದೆ. ಬೋರಲ್ಲಿ ನೀರು ಕಡಿಮೆ ಬಂದಾಗ ಅದಕ್ಕೆ ಬೇರೆ ಬೇರೆ ತರ ಗಿಡಗಳನ್ನ ಹಾಕಬೇಕು, ಅಥವಾ ನೀರು ಜಾಸ್ತಿ ಇದ್ದಾಗ ನಾವು ಅಲ್ಲಿಗೆ ಬೇರೆ ಬೇರೆ ತರದ ಗಿಡಗಳನ್ನ ಹಾಕಬೇಕು. ಆಮೇಲೆ ನೀವು ತಗೊಳ್ಳೋಂಥ ಜಮೀನು 1 ಎಕರೆನೋ 2 ಎಕರೆನೋ ಅಥವಾ 1 ಎಕರೆ 10 ಕುಂಟೆನೋ ಅಥವಾ 5 ಎಕರೆನೋ 6 ಎಕರೆನೋ ಇರ್ತದೆ. ಆಗ ನಾವು 1 ಎಕರೆಗೆ ಒಂಥರ ರೇಟ್ ಮಾಡ್ಬೇಕಾಗ್ತದೆ, 4 ಎಕರೆ ಇದ್ದಾಗಲೇ ಅಲ್ಲಿ ಒಂಥರ ರೇಟ್ ಬರ್ತದೆ. ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಮ್ಮ ಪರಿಸ್ಥಿತಿನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಬರೀ ರೇಟ್ ಹೇಳ್ಬಿಡಿ ಮಾತಾಡ್ಬಿಡಿ ಅಂತ ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಅದು ಆಗೋದ ಕೆಲಸಗಳ ಅಲ್ಲ. ಆಮೇಲೆ ಇನ್ನೊಂದು ಏನಾಗ್ತದೆ, ನಿಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಎಷ್ಟಿದೆ, ನಿಮ್ಮ ಭೂಮಿಯ ಕ್ವಾಲಿಟಿ ಹೇಗಿದೆ, ಅಲ್ಲಿ ಆರ್ಗಾನಿಕ್ ಕಾರ್ಬನ್ನು ಎಷ್ಟು ಪರ್ಸೆಂಟ್ ಇದೆ, ಇಲ್ಲಿ ಆರ್ಗಾನಿಕ್ ಕಾರ್ಬನ್ ಏನೂ ಇಲ್ವಾ, ಅಥವಾ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡಬೇಕಾ ಅಂದಾಗ ಅಲ್ಲಿಗೆ ನಾವು ತೋಟಕ್ಕೆ ಡಿಸೈನ್ ಮಾಡೋ ರೀತಿನೇ ಬೇರೆ ಇರ್ತದೆ. ಇದೆಲ್ಲ ಬೇರೆ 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 ಇರೋದ್ರಿಂದ ನೀವುಗಳು ದಯಮಾಡಿ ಇದಕ್ಕೆ ಎಷ್ಟು ಖರ್ಚು ಬೀಳ್ತದೆ, ಎಷ್ಟು ರೇಟ್ ಬೀಳ್ತದೆ ಅಂತ ಹೇಳೋದು ನೀವು ಲೆಕ್ಕ ಹಾಕೋಕೆ ಹೋಗ್ಬೇಡಿ. ನಿಮಗೇನಾದರೂ ತೋಟ ಮಾಡಿಸ್ಬೇಕು ಅಂತ ಇದ್ದರೆ ದಯಮಾಡಿ ನನ್ನ ನಂಬರ್ಗೆ ನೀವು ಫೋನ್ ಮಾಡ್ಬೋದು. ಹೇಗೆ ಫೋನ್ ಮಾಡ್ಬೋದು? ನೀವು ಫೋನ್ ಮಾಡೋಕ್ಕೆ ಮೊದಲು ನಿಮ್ಮ ಜಮೀನಿನ ಉದ್ದ ಅಗಲ, ಎಷ್ಟಡಿ ಉದ್ದ ಇದೆ, ಎಷ್ಟಡಿ ಅಗಲ ಇದೆ, ಆಮೇಲೆ ನಿಮ್ಮ ಜಮೀನಿನ ಸುತ್ತಮುತ್ತ ಯಾರ್ಯಾರು ಏನೇನು ಬೆಳೆಗಳನ್ನ ಹಾಕಿದ್ದಾರೆ. ಯಾಕೆ ಇದೆಲ್ಲ ನಾವು ಮಾಹಿತಿ ಕೇಳ್ತೀವಿ ಅಂತ ಹೇಳಿದ್ರೆ, ಈಗ ನಿಮ್ಮ ತೋಟದಲ್ಲಿ ಯಾರೋ ಒಬ್ರು ಪೂರ್ವ ದಿಕ್ಕಿನಲ್ಲಿ, ನಿಮ್ದು ಇರೋದು ಒಂದು 2 ಎಕರೆ ಅಂತ ಇಟ್ಕೊಳ್ಳಿ, ಅಲ್ಲಿ ಪೂರ್ವ ದಿಕ್ಕಿನಲ್ಲಿ ಯಾರೋ ಒಬ್ರು ಅಡಿಕೆ ತೋಟ ಮಾಡ್ಬಿಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಪೂರ್ವ ದಿಕ್ಕಿನಲ್ಲಿ ಅಡಿಕೆ ತೋಟ ಮಾಡಿದ್ರೆ ನಾವೇನ್ ಮಾಡ್ಬೇಕಂದ್ರೆ ಆ ತೋಟಕ್ಕೆ ಮಾಡ್ಬೇಕಾದ್ರೆ ಡಿಸೈನೇ ಬೇರೆ ಇರ್ತದೆ. ಅಥವಾ ನಿಮ್ಮ ತೋಟದಲ್ಲಿ ಯಾರೋ ಪಶ್ಚಿಮದಲ್ಲಿ ತೋಟ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಮಾಡೋ ಡಿಸೈನೇ ಬೇರೆ ಇರ್ತದೆ. ಆಮೇಲೆ ನಿಮ್ಮ ಜಮೀನು ಪೂರ್ವಕ್ಕೆ ತಗ್ಗಿದ್ದು ಪಶ್ಚಿಮಕ್ಕೆ ಡೌನ್ ಇದ್ರೆ ಅದಕ್ಕೆ ನಾವು ಬೇರೆ ಡಿಸೈನ್ ಮಾಡ್ಬೇಕಾಗ್ತದೆ. ಇನ್ನು ಕೆಲವರು ಜಮೀನಲ್ಲಿ ನಾವು ಕೇಳ್ತೇವೆ, ಬೋರ್ ಎಲ್ಲಿದೆ, ಆಮೇಲೆ ಏನಾದ್ರು ಹಳೆ ಮರಗಳಿದೆಯಾ, ಬೇಲಿ ಹಾಕೊಂಡಿದ್ದೀರಾ, ಆಮೇಲೆ ನಿಮ್ಮ ಜಮೀನಿನಲ್ಲಿ ನೀರು ಎಷ್ಟು ಗಂಟೆ ಕಂಟಿನ್ಯೂ ಬರ್ತದೆ. ಕೆಲವರು ಹೇಳ್ಬಿಡ್ತಾರೆ ನೀರು ಚೆನ್ನಾಗೇ ಇದೆ ಅಂತ ಹೇಳ್ತಾರೆ, ಆಮೇಲೆ ನಾವು ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು. ಅದಕ್ಕೆ ಇದೆಲ್ಲವನ್ನ ನೀವು ನಮಗೆ ಮಾಹಿತಿಯನ್ನು ಕೊಡಬೇಕು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಿಮಗೆ ಯಾರಿಗಾದ್ರೂ ತೋಟ ಮಾಡಿಸ್ಬೇಕು ಅಂತ ಇದ್ರೆ ಮೊದಲು ನೀವು ಮಾಡಬೇಕಾಗಿದ್ದು ನಿಮ್ಮ ಜಮೀನು ಎಷ್ಟು ಅಡಿ ಉದ್ದ, ಎಷ್ಟು ಅಡಿ ಅಗಲ ಇದೆ, ಅಂದ್ರೆ ಪೂರ್ವ ಪಶ್ಚಿಮಕ್ಕೆ ಎಷ್ಟು ಅಡಿ, ಉತ್ತರ ದಕ್ಷಿಣಕ್ಕೆ ಎಷ್ಟು ಅಡಿ ಅಂತ 4 ಮೂಲೆದು ಮೆಜರ್ಮೆಂಟ್ ಅನ್ನ ನಮಗೆ ಕೊಡಬೇಕು. ಆಮೇಲೆ ನಿಮ್ಮ ಜಮೀನು ಯಾವ ಭಾಗ ಎತ್ತರ ಇದೆ, ಯಾವ ಭಾಗ ತಗ್ಗಿದೆ, ನಿಮ್ಮ ಜಮೀನಿನಲ್ಲಿ ಒಳಗಡೆ ಕರೆಂಟ್ ಕಂಬಗಳು ಎಲ್ಲಿದೆ, ಬೋರ್ ಪಾಯಿಂಟ್ ಎಲ್ಲಿದೆ, ಇದ್ರೆ ಕರೆಂಟ್ ಕಂಬ ಇದ್ರೆ ಈ ಕರೆಂಟ್ ಕಂಬ ಇಷ್ಟಿದೆ, ಬೋರ್ ಪಾಯಿಂಟ್ ಇಲ್ಲಿದೆ. ಆಮೇಲೆ ನಿಮ್ಮ ಜಮೀನಿನ ಸುತ್ತ 4 ಮೂಲೆಯಲ್ಲಿ ಯಾರ್ಯಾರು ಏನೇನು ಬೆಳೆ ಹಾಕಿದ್ದಾರೆ, ಖಾಲಿ ಇದ್ರೆ ಖಾಲಿ, ತೆಂಗಿದ್ರೆ ತೆಂಗು, ಅಡಿಕೆ ಇದ್ರೆ ಅಡಿಕೆ, ಇಲ್ಲ ಜೋಳ ಇದ್ರೆ ಜೋಳ, ಅಥವಾ ನದಿ ಇದ್ರೆ ನದಿ, ತೊರೆ ಇದ್ರೆ ತೊರೆ, ಈ ರೀತಿ ನಿಮಗೆ ನಮಗೆ ಗುರುತು ಮಾಡಿ ಕಳಿಸ್ಬೇಕು. ಆಮೇಲೆ ನಿಮ್ಮ ಜಮೀನಿನ 4 ಮೂಲೆಯಿಂದ 50-50 ಗ್ರಾಮ್ ಮಣ್ಣು ಮತ್ತೆ ಸೆಂಟ್ರಲ್ ಪಾಯಿಂಟಿಂದ 50 ಗ್ರಾಮ್ ಮೇಲ್ ಮಣ್ಣನ್ನು ತೆಗೆದು ನಮಗೆ ಕಳಿಸ್ಕೊಡ್ಬೇಕು. ಆಗ ನಾವು ನಿಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಎಷ್ಟಿದೆ ಅನ್ನೋದನ್ನ ನೋಡಿಕೊಂಡು ನಿಮಗೆ ಯಾವ ರೀತಿಯ ತೋಟ ಬೇಕು, ಯಾವ ಯಾವ ಮರಗಿಡಗಳನ್ನು ನೀವು ನೆಡ್ಲಿಕ್ಕೆ ಇಷ್ಟಪಡ್ತೀರಿ, ಮತ್ತೆ ನಿಮಗೆ ಅಲ್ಲಿ ಏನು ತಿಂಗಳು ಇನ್ಕಮ್ ಬರ್ಬೇಕಾ, ಅಥವಾ ನಿಮ್ದು ಏನಾದರೂ ಮುಂದೆ ತರಕಾರಿ ಮಾಡುವಂಥ ಪ್ಲಾನ್ ಇರುತ್ತಾ, ಅಥವಾ ನೀವು ಏನಾದರೂ ಅಲ್ಲಿ ಕುರಿ ಕೋಳಿ ಸಾಕುವಂಥದ್ದು ಏನಾದ್ರು ಪ್ಲಾನ್ ಇದೆಯಾ, ಅಥವಾ ನೀವು ನಾಳೆ ಅಲ್ಲಿ ಏನಾದರೂ ಒಂದು ಮುಂದೆ ಒಂದು ರೆಸಾರ್ಟ್ ಮಾಡಿಕೊಂಡು ಅಥವಾ ಒಂದು ಮನೆ ಕಟ್ಟಿಕೊಂಡು ನಾವು ಏನೋ ಬೇರೆ ಬಿಸ್ನೆಸ್ ಮಾಡಬೇಕು ಅಂತ ಇದೆಯಾ, ಇದೆಲ್ಲ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ರೆ ನಾವು ನಿಮಗೆ ನಿಮ್ಮ ತೋಟಕ್ಕೆ ಡೆವಲಪ್ ಮಾಡೋಕ್ಕೆ ಮತ್ತೆ ನಮ್ಮಲ್ಲಿಂದ ಎಷ್ಟು ದೂರ, ಎಷ್ಟು ಕಿಲೋಮೀಟರ್ ದೂರ ಇದೆ ಅದೆಲ್ಲ ನೋಡಿಕೊಂಡು ನಾವು ನಿಮಗೆ ಒಂದು ಗಿಡಕ್ಕೆ ಇಷ್ಟು ಬೀಳ್ತದೆ, ಆಮೇಲೆ ನಿಮ್ಮ ತೋಟ ಡೆವಲಪ್ ಮಾಡೋಕ್ಕೆ ಇಷ್ಟ ಆಗ್ತದೆ ಅಂತೇಳಿ ನಿಮಗೆ ನಾವು ವಿವರವನ್ನು ಕೊಡ್ತೇವೆ. ಅದು ಬಿಟ್ಬಿಟ್ಟು ನೀವು ನೇರವಾಗಿ ಖರ್ಚು ಎಷ್ಟು ಬೀಳ್ತದೆ ಅಂತ ಹೇಳಿದ್ರೆ, ಈಗ ಯಾರಾದರೂ ನಿಮಗೆ ಖರ್ಚಿನ ಕೇಳಕ್ಕೆ ಹೋಗೋದ್ರೆ ಖರ್ಚು ಕೇಳ್ಕೊಂಡಿರೋರೇ ಇರ್ತಾರೆ. ಅದರಿಂದ ನೀವು ದಯಮಾಡಿ ನೀವು ನಮ್ಮ ಕೈಲೇ ತೋಟ ಮಾಡಿಸ್ಬೇಕು ಅಂತೇನಿಲ್ಲ, ನಾವು ನಿಮಗೆ ಎಲ್ಲ ರೀತಿಯ ಸಪೋರ್ಟ್ ಕೊಡ್ತೇವೆ. ನಾವು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ನಿಮ್ಮ ಭೂಮಿಗೆ ಬೆಂಕಿ ಹಾಕಬಾರ್ದು, ಕೀಟನಾಶಕ ಬಳಸಬಾರ್ದು, ಕಳೆನಾಶಕ ಬಳಸಬಾರ್ದು, ರಸಗೊಬ್ಬರ ಬಳಸಬಾರ್ದು, ಹೊರಗಡೆಯಿಂದ ಏನನ್ನು ತರಬಾರ್ದು. ನಿಮಗೆ ನಮ್ಮ ಸಂಪೂರ್ಣ ಸಪೋರ್ಟ್ ಇದ್ದೇ ಇದೆ. ನಾವು ನಿಮಗೆ ಯಾವ ಟೈಮ್ನಲ್ಲೂ ಬೇಕಾದ್ರೂ ಸಲಹೆ ಕೊಡ್ತೀವಿ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಅಥವಾ ನಿಮ್ಮಲ್ಲೇ ಹಣ್ಣಿನ ಗಿಡಗಳಿರೋದನ್ನ ನಮ್ಗೆ ಕೊಡಿ ಅಂತ ಹೇಳಿದ್ರೆ ನಾವು ಹಣ್ಣಿನ ಗಿಡಗಳನ್ನ ನಾವೇ ಕೊಡ್ತೇವೆ. ನೀವು ಗಾಡಿ ಕಳಿಸ್ಕೊಟ್ರೆ ನಾವಿಂದ ಲೋಡ್ ಮಾಡಿ ಕಳಿಸ್ಕೊಡ್ತೇವೆ. ಆದರೆ ಒಂದು ರಿಕ್ವೆಸ್ಟ್ ಏನಂದರೆ, 70 ಕಿಲೋಮೀಟ್ರಿಗಿಂತ ದೂರದಲ್ಲಿದ್ದರೆ ನಮ್ಮಲ್ಲಿಂದ ಗಿಡ ತಗೊಂಡು ಹೋಗಿ ನೀವೊಂದು 40 ದಿನ ಇಟ್ಕೊಂಡು ಆಮೇಲೆ ನೀವೇನು ಮಾಡಬೇಕು, ಆ ಗಿಡಗಳನ್ನು ಪ್ಲಾಂಟೇಶನ್ ಮಾಡಬೇಕು. ಅಥವಾ 70 ಕಿಲೋಮೀಟ್ರ್ ಒಳಗಿದ್ರೆ ನೀವು ತಗೊಂಡೋಗಿ ಒಂದು 2-3 ದಿನದಲ್ಲಿ ಅದನ್ನು ಪ್ಲಾಂಟೇಶನ್ ಮಾಡ್ಕೊಡ್ಬೋದು. ಇಲ್ಲ ನಮಗೆಲ್ಲ ಆಳುಗಳದ್ದು ಕಷ್ಟ ಇದೆ, ಆಳುಗಳದ್ದು ಸಮಸ್ಯೆ ಇದೆ, ನೀವೇ ಬಂದು ನಮ್ಮ ತೋಟವನ್ನು ಮೇಂಟೈನ್ ನಟ್ಕೊಡಿ ಗಿಡಗಳನ್ನ ಅಂತ ಹೇಳಿದ್ರೆ ನಾವೇ ಬಂದು ನಿಮ್ಮ ತೋಟಕ್ಕೆ ಯಾವ ರೀತಿ ಡಿಸೈನ್ ಮಾಡಬೇಕು ಆ ಡಿಸೈನ್ ಮಾಡಿ ಯಾವ ಯಾವ ಗಿಡ ಎಲ್ಲೆಲ್ಲಿ ಬರಬೇಕು ಅನ್ನೋದನ್ನೆಲ್ಲ ಪ್ಲ್ಯಾನ್ ಮಾಡಿ ನಾವು ನಿಮಗೆ ಆ ಗಿಡಗಳನ್ನ ನಟ್ಟು ಒಂದು ತಿಂಗಳು ಬೇಕಾದ್ರೆ ಅದನ್ನ ಮೇಂಟೈನ್ ಮಾಡಿ ನಿಮ್ಗೆ ಕೊಡ್ತೇವೆ. ಇನ್ನು ಕೆಲವರು ಇಲ್ಲ ನಮಗೆ ಆಳುಗಳದ್ದು ಸಮಸ್ಯೆ ಇದೆ, ನಮ್ಮ ತೋಟವನ್ನು 6 ತಿಂಗಳವರೆಗೂ ನಿಮ್ಮ ಆಳುಗಳೇ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಅದಕ್ಕೂ ನಮ್ಮಲ್ಲಿ ವ್ಯವಸ್ಥೆ ಇದೆ. ಒಟ್ಟಿನಲ್ಲಿ ನೀವು ಹೇಗೆ ನಮ್ಮ ಜೊತೆ ಸ್ಪಂದಿಸ್ತೀರೋ ಅದೇ ರೀತಿ ನಾವು ಕೂಡ ನಿಮ್ಮ ಜೊತೆಲಿ ಸ್ಪಂದಿಸ್ತೇವೆ. ದಯಮಾಡಿ ಪದೇ ಪದೇ ನೀವು 1 ಎಕರೆಗೆ ಎಷ್ಟು ಖರ್ಚು ಬೀಳ್ತದೆ, ಈ ಖರ್ಚಿನ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ ಅನ್ನೋದನ್ನು ನೀವು ಇನ್ನೊಂದ್ಸರಿ ಈ ಪ್ರಶ್ನೆಗಳನ್ನ ದಯಮಾಡಿ ಎತ್ತಬೇಡಿ. ನಿಮಗೇನಾದ್ರು ಬೇಕು ಅಂದರೆ ನನ್ನ ನಂಬರ್ ಇರ್ತದೆ ಅಲ್ಲಿ, ನನ್ನ ನಂಬರ್ ಗೊತ್ತಿರ್ತದೆ ನಿಮಗೆ. ಎಷ್ಟಪ್ಪ ಅದು? 8762492842. ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರ್ನ ಹಾಕಿರಪ್ಪ. ಆ ನಂಬರ್ಗೆ ನೀವು ನನಗೆ ಫೋನ್ ಮಾಡೋಕ್ಕಾಗದಿದ್ರು, ನಾನು ಕೆಲವು ಟೈಮಲ್ಲಿ ಫೋನ್ ತೆಗಿಯೋಕ್ಕಾಗೋದಿಲ್ಲ, ತುಂಬ ಫೋನ್ಗಳು ಬರ್ತಾ ಇರ್ತದೆ, ದಯಮಾಡಿ ಬೇಜಾರು ಮಾಡ್ಕೊಳ್ಳಿ. ನನಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕ್ಬಿಡಿ, ಅಥವಾ ವಾಟ್ಸಪ್ಪಲ್ಲಿ ಒಂದು ವಾಯ್ಸ್ ಮೆಸೇಜ್ ಹಾಕಿ, ಅದೆಲ್ಲ ಇಷ್ಟೆಲ್ಲ ಡೀಟೇಲ್ಸು ಮಾಹಿತಿಯನ್ನು ಕೊಟ್ಟು ನೀವು ನನಗೊಂದು ವಾಟ್ಸಪ್ಪಲ್ಲಿ ಒಂದು ವಾಯ್ಸ್ ಮೆಸೇಜ್ ಹಾಕಿದ್ರೆ ಖಂಡಿತ ನಾನು ನಿಮಗೆ ಇದ್ರ ಬಗ್ಗೆ ಡೀಟೇಲ್ಸನ್ನು ಹೇಳ್ತೀನಿ. ನೀವೆಲ್ಲರೂ ಕೃಷಿಗೆ ಬನ್ನಿ. ಯಾಕೆಂತ ಹೇಳಿದ್ರೆ ಈ ಅನ್ನ ದೇವರ ಮುಂದೆ ಅನ್ಯ ದೇವರಿಲ್ಲ. ಈ ಅನ್ನ ಇದೆಯಲ್ಲ ಅದು ಭಾಳ ಪ್ರಾಮುಖ್ಯ. ಅದರ ಮುಂದ್ಗಡೆ ನಿಮ್ಮ ಯಾವ ದೇವರು ಇಲ್ಲ. ಎಲ್ಲರೂ ಚೆನ್ನಾಗಿ ಯೋಚನೆ ಮಾಡಿ. ನೀವು IAS, IPS, ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ಮನೆಗಳಲ್ಲಿರೋರು, ದೊಡ್ಡ ದೊಡ್ಡ ವಾಹನ ಇರೋರು, ದೊಡ್ಡ ದೊಡ್ಡ ಕಚೇರಿಯಲ್ಲಿ ಕೆಲಸ ಮಾಡೋರು, ಚೆನ್ನಾಗಿ ಯೋಚನೆ ಮಾಡಿ. ರೈತ ಒಂದು ವರ್ಷ ತನಗೆ ಬೇಕಾದ ಆಹಾರವನ್ನು ಮಾತ್ರ ತಾನು ಬೆಳ್ಕೊಂಡು ಸುಮ್ಮನೆ ಇದ್ದರೆ ಉಳಿದ ಜನರ ಸ್ಥಿತಿ ಏನಾಗ್ಬೋದು ಅಂತ ಚೆನ್ನಾಗಿ ಯೋಚನೆ ಮಾಡಿ. ಚೆನ್ನಾಗಿ ಯೋಚನೆ ಮಾಡಿ. ಒಬ್ಬ ರೈತ ಒಂದು ವರ್ಷದ ಮಟ್ಟಿಗೆ ತನಗೆ ಬೇಕಾದಷ್ಟನ್ನು ಮಾತ್ರವನ್ನು ಬೆಳ್ಕೊಂಡು ಯಾರಿಗೂ ಕೊಡ್ದೇನೆ ಇದ್ದರೆ ನಮ್ಮ ದೇಶ ಅಥವಾ ವಿಶ್ವ ಏನಾಗ್ಬೋದು? ನಾನು ಕೆಲವೊಮ್ಮೆ ರೈತ ಸಂಘದ ನಂಜುಂಡಸ್ವಾಮಿಯವರ ಜೊತೆ ನಾನು ಹೋರಾಟ ಮಾಡುವಾಗಲೂ ನಾನು ಇದನ್ನೇ ಹೇಳ್ತಾ ಇದ್ದಿದ್ದು ರೈತರಿಗೆ. ನೋಡಿ, ನಿಮ್ಮ ಬೆಲೆ ನಿಮಗೆ ಗೊತ್ತಾಗಬೇಕಾದ್ರೆ, ನಿಮ್ಮ ಬೆಲೆ ಸರ್ಕಾರ ಗೊತ್ತಾಗಬೇಕಾದ್ರೆ, ನಿಮ್ಮ ಬೆಲೆ ಬೇರೆ ಜನರಿಗೆ ಅರ್ಥ ಆಗಬೇಕಾದ್ರೆ ರೈತರು ನೀವು ಬೆಳೆದದನ್ನ ಎಲ್ಲೂ ಮಾರುಕಟ್ಟೆ ಕೊಡಬೇಡಿ, ನೀವೇ ಒಂದು ವರ್ಷ ಬೆಳೆದು ತಿನ್ನಿ, ಹೊರಗಡೆಗೆ ಮಾರುಕಟ್ಟೆಗೆ ತರಬೇಡಿ ಅಂತ ಹೇಳಿ ನಾನು ಆವಾಗಲೇ ವಾದಿಸ್ತಾ ಇದ್ದವನು.
ಅದು ಕಾರ್ಯರೂಪಕ್ಕೆ ಬರೋ ದಿನ ತುಂಬ ದೂರ ಇಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹಗಲು ರಾತ್ರಿ ಯಾರ ಆಜ್ಞೆಯನ್ನು ಕಾಯದೆ ತನ್ನ ಕೆಲಸವನ್ನು ಮಾಡ್ತಾ ಇರುವಂಥ ಒಬ್ಬ ಕಾಯಕ ಯೋಗಿ ಭೂಮಿ ಮೇಲೆ ಇದ್ದಾನೆ ಅಂದರೆ ಅವನೊಬ್ಬ ರೈತ. ಆ ರೈತನಿಗೆ ಎಲ್ಲಿಯವರೆಗೆ ಗೌರವ, ಒಂದು ಸ್ಥಾನಮಾನ ಸಿಕ್ಕೋದಿಲ್ವೋ ಅಲ್ಲಿಯವರೆಗೂ ಈ ದೇಶ ಖಂಡಿತ ಉದ್ಧಾರ ಆಗೋದಿಲ್ಲ. ಒಬ್ಬ ರೈತ ಏನಾದರೂ ಮುನಿಸ್ಕೊಂಡ್ರೆ ಅದರ ಶಾಪ ಇಡೀ ಮನುಕುಲದ ಮೇಲೆ ಬೀಳ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಯಾಕೆಂದರೆ ಅವನು ಬೆಳೆಯೋದ್ರಿಂದ, ಬಿತ್ತೋದ್ರಿಂದ ಮಾತ್ರ ಎಲ್ಲರ ಹೊಟ್ಟೆಗೆ ಅನ್ನ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಒಬ್ಬ ರೈತನಿಗೆ ಯಾವ ದೇಶದಲ್ಲಿ ಗೌರವ ಇಲ್ಲದೆ ಇರೋದಿಲ್ವೋ ಆ ದೇಶ ಯಾವುದೇ ಕಾರಣಕ್ಕೂ ಉದ್ಧಾರ ಆಗೋದಿಲ್ಲ. ನೀವೆಲ್ಲರೂ IAS ಅಂತ ಹೇಳ್ತೀರಿ. ಪ್ರತಿಯೊಬ್ಬ ರೈತ IAS, Indian agriculture service. ಪ್ರತಿಯೊಬ್ಬ ರೈತ IAS ಅಧಿಕಾರಿನೇ. ಒಬ್ಬ IAS ಅಧಿಕಾರಿ ಒಂದು ಜಿಲ್ಲೆಯಲ್ಲಿ ಇಲ್ಲದೇ ಇದ್ರೂ ನಡೆಯುತ್ತೆ, ಆದರೆ ರೈತ ಇರಲೇಬೇಕು. ಪ್ರತಿಯೊಬ್ಬ ರೈತನೂ IAS. ಅವನೇ IAS ಬೇರೆ, ಈ IAS ಬೇರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ರೈತ ಇಲ್ಲ ನೀವು ಯಾವುದೂ ಇಲ್ಲ. ಎಲ್ಲರೂ ನಿಮ್ದು ಎಷ್ಟೇ ಆಸ್ತಿ ಇರಲಿ, ಎಷ್ಟೇ ಸಂಪತ್ತಿರಲಿ, ನೀವು ಎಷ್ಟೇ ದೊಡ್ಡವರಾಗಿರಲಿ, ಕನಿಷ್ಠ ನಿಮ್ಮ ಮನೇಲಿ ಗಂಡ ಹೆಂಡತಿ ನಿಮ್ಮ ಇಬ್ಬರು ಜನ ಮಕ್ಕಳಿದಾರ, 4 ಎಕರೆ ಜಮೀನು ತಗೊಂಡು ತೋಟ ಮಾಡಿ. ನಿಮ್ಮ ಕೈಲಿ ತೋಟ ಮಾಡೋ ಇಲ್ಲಪ್ಪ, ನನಗೆ ಅದ್ರಲ್ಲಿ ಇನ್ಕಮ್ ಬೇಡ, ನನಗೇನು ಬೇಡ ಅಂದರೆ 4 ಎಕರೆನ ಕಾಡು ಬೆಳೆಸಿ, ಕಾಡು ಬೆಳೆಸಿ, ಮಣ್ಣು ಉಳಿಸಿ. ಇವತ್ತು ನೀವು ಏನು ಉಳಿಸಿದ್ರೂ ಪ್ರಯೋಜನ ಇಲ್ಲ. ಮಣ್ಣು ಇವತ್ತು ಕೆಟ್ಟೋಗಿದೆ, ಮಣ್ಣನ್ನು ನಾವು ಶುದ್ಧ ಮಾಡ್ಕೊಳ್ಬೇಕು. ವಾತಾವರಣ ಕೆಟ್ಟೋಗಿದೆ, ಗ್ಲೋಬಲ್ ವಾರ್ಮಿಂಗು, ಆಳು ಮೂಳು ಏನೇನೋ ಹೇಳ್ತಾ ಇದ್ದಾರೆ. ಎಲ್ಲ ಕಾಯಿಲೆಗಳಿಗೂ ಮೂಲ ಪರಿಸರ ಕೆಡ್ತಾ ಇದೆ, ಮರ ಗಿಡಗಳು ನಾಶ ಆಗ್ತಾ ಇದೆ, ಮನುಷ್ಯನ ವಿಜ್ಞಾನ ದೌರ್ಜನ್ಯ ವಿಪರೀತ ಆಗ್ತಾ ಇದೆ. ಅದಕ್ಕೆ ಒಂದು ಕವಿ ಒಂದು ಕಡೆ ಹೇಳ್ತಾ ಇದ್ದಾನೆ, ಅದು ಚೆನ್ನಾಗಿ ಇವತ್ತೆಲ್ಲೋ ಒಂದು ಕಡೆ ಹೋದಾಗ ಚೆನ್ನಾಗಿ ನೆನಪಾಯ್ತು ನನಗೆ. Technology is not perfect, do not comfortable. ಈ ವಿಜ್ಞಾನ ತಂತ್ರಜ್ಞಾನ ಎಷ್ಟೇ ಮುಂದುವರೆದ್ರೂ ಅಪಾಯ. ಅದರಿಂದ ಯಾರೂ ಕೂಡ ವಿಜ್ಞಾನ ತಂತ್ರಜ್ಞಾನ ನಂಬ್ಕೊಂಡು ಇರಬೇಡಿ. ಯಾಕೆಂತ ಹೇಳಿದ್ರೆ ನಾವು ಏನು ಮೊದಲು ಕಾಲು ನಡಿಗೆ ಇತ್ತು ಅದೇ ಶ್ರೇಷ್ಠ, ಏನು ನಾವು ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದೋ ಅದೇ ಶ್ರೇಷ್ಠ, ಎಲ್ಲಿ ನಾವು ದುಡ್ಡು ಕೊಟ್ಟು ಸಾಮಾನು ತಗೊಳ್ತಾ ಇದ್ದೋ ಅದೇ ಶ್ರೇಷ್ಠ. ಇವತ್ತು ಬೆಳಿಗ್ಗೆ ಒಂದು 4-5 ಕಡೆ ಹೋಗಿ ಅಂಗಡಿಯಲ್ಲಿ ಸಾಮಾನು ತೆಗಿಬೇಕಾದ್ರೆ ಗೂಗಲ್ ಪೇನು ವರ್ಕ್ ಆಗ್ತಾ ಇಲ್ಲ, ಫೋನ್ ಪೇನು ವರ್ಕ್ ಆಗ್ತಾ ಇಲ್ಲ. ಇವೆಲ್ಲ ತುಂಬ ದಿನ ಉಳಿಯಲ್ಲ. ಈ ಗೂಗಲ್ ಪೇ, ಫೋನ್ ಪೇ, ನಿಮ್ದು ಅದು ಇದು ಏನು ಉಳಿಯಲ್ಲ. ಏನಿದ್ರು ದುಡ್ಡು ಕೈಯಲ್ಲಿ ಕೊಟ್ಟು ತಗೊಳ್ಳೋದು ಇದೆಯಲ್ಲ, ಅದೇ ಸಿಸ್ಟಮ್ಮು ಸರಿಯಾದ ಸಿಸ್ಟಮ್ಮು. ಎಲ್ಲ ನಿಮ್ಮನ್ನೆಲ್ಲ ಈ ಸಿಸ್ಟಮ್ಗೆ ಸಿಕ್ಸಿರೋದು ಏನಪ್ಪ ಅಂತ ಹೇಳಿದ್ರೆ, ಒಂದು ದಿನ ನಿಮ್ಗೆಲ್ಲರಿಗೂ ತಲೆ ಕ್ಲೀನಾಗಿ ಬೋಳ್ಸ್ಬಿಡ್ತಾರೆ.
ನಿಮ್ಮ ವಿಜ್ಞಾನ ತಂತ್ರಜ್ಞಾನ ಎಲ್ಲ ಇದೆಯಲ್ಲ, ಖಂಡಿತ ನಿಮಗೆ ಯಾವತ್ತೂ ಇದು ಉಳಿಗಾಲ ಅಲ್ಲ, ಖಂಡಿತ ಉಳಿಗಾಲ ಇಲ್ಲ. ನೋಡಿ, ಅರ್ಜೆಂಟ್ಗೆ ಎಲ್ಲೋ ಹೋಗ್ತೀರಿ, ಗೂಗಲ್ ಪೇ ಫೋನ್ ಪೇ ವರ್ಕ್ ಆಗಲಿಲ್ಲ ಅಂದರೆ ಏನು ಮಾಡ್ತೀರಿ? ಸಾಮಾನು ತಗೊಂಡಿರ್ತೀರಿ, ಅರ್ಜೆಂಟ್ಗೆ ಬೇಕು, ಅವ್ನು ನಿಮ್ಮ ಹತ್ರ ಇಲ್ಲಪ್ಪ ನನಗೇನು ಮಾಡು, ದುಡ್ಡು ಕೊಟ್ಟು ಹೋಗು, ಇಲ್ಲ ಸಾಮಾನು ಇಲ್ಲಿ ಇಟ್ಟು ಹೋಗು ಅಂತಾನೆ. ಏನು ಮಾಡ್ತೀರಿ? ಏನು ಮಾಡೋಕ್ಕಾಗಲ್ಲ. ಫೋನಲ್ಲಿ ಮೆಸೇಜ್ ಬರುತ್ತೆ, 5 ಗಂಟೆ ವೆಯ್ಟ್ ಮಾಡಿ, ಇಲ್ಲ 2 ಡೇಸ್ ಕಾಯಿರಿ ಅಂತ. ಏನು ಮಾಡ್ತೀರಿ? ವಿಜ್ಞಾನ ಎಲ್ಲಿಗೋಗಿದೆ? ನಂಬ್ಕೊಳ್ಬೇಡಿ, ನಂಬ್ಕೊಳ್ಬೇಡಿ. ಅದಕ್ಕೆ ಒಬ್ಬ ಭಾಳ ಶ್ರೇಷ್ಠ ವ್ಯಕ್ತಿ ಹೇಳ್ತಿದ್ರು, technology is not perfect, do not comfortable. ಗೊತ್ತಾಯ್ತಲ್ಲ? ಇರಲಿ, ಎಲ್ಲರೂ ಎಚ್ಚರಾಗಿ ಕೃಷಿ ಮಾಡಿ. ಕೃಷಿಯಲ್ಲಿರೋಷ್ಟು ಖುಷಿ ಜಗತ್ತಲ್ಲಿ ಯಾವ ವೃತ್ತಿಯಲ್ಲೂ ನಿಮಗಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ. ನಮಸ್ತೆ.